ಪ್ರತಿಯೊಬ್ಬ ವೀಕ್ಷಕ ಮಿತ್ರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಹಿರಿಯ ನಾಗರಿಕರೇ, ನಿಮಗೆಲ್ಲರಿಗೂ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರವು ಕರ್ನಾಟಕ ರಾಜ್ಯದಲ್ಲಿ ಪಿಂಚಣಿ ಪಡೆಯುತ್ತಿರುವ ಪ್ರತಿಯೊಬ್ಬರ ವಿಚಾರದಲ್ಲಿ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಕರ್ನಾಟಕ ರಾಜ್ಯದ ಪಿಂಚಣಿ ಪಡೆಯುತ್ತಿರುವವರ ಪಿಂಚಣಿಯನ್ನು ರದ್ದುಪಡಿಸುವ ಬಗ್ಗೆ ಒಂದು ಯೋಜನೆಯನ್ನು ಹಾಕಿಕೊಂಡಿದೆ. ಸುಮಾರು 23 ಲಕ್ಷಕ್ಕೂ ಹೆಚ್ಚು ಜನರ ಪಿಂಚಣಿ ರದ್ದಾಗತ್ತೆ. ಯಾರ ಪಿಂಚಣಿ ರದ್ದಾಗತ್ತೆ, ಯಾರಿಗೆಲ್ಲ ತೊಂದರೆ ಆಗತ್ತೆ, ಈ ತೊಂದರೆಯಿಂದ ಪರಿಹಾರ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪಿಂಚಣಿ ಪಡೆಯುತ್ತಿರುವಂತಹ ಹಿರಿಯ ನಾಗರಿಕರು ಸುಮಾರು 23 ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರ ಪಿಂಚಣಿ ರದ್ದಾಗತ್ತೆ ಅನ್ನೋ ಒಂದು ಶಾಕಿಂಗ್ ನ್ಯೂಸು ಬರ್ತಾ ಇದೆ. ಸರ್ಕಾರ ಪಿಂಚಣಿದಾರರ ಪಿಂಚಣಿಯನ್ನು ರದ್ದು ಮಾಡಿ ಅರ್ಹರಿಗೆ ಮಾತ್ರ ಪಿಂಚಣಿ ಕೊಡುವಂಥ ಯೋಜನೆಗೆ ಕೈ ಹಾಕಿದೆ. ಈ ಯೋಜನೆಯಲ್ಲಿ ಅರ್ಹರ ಪಿಂಚಣಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಯಾರು ತಪ್ಪು ಮಾಹಿತಿಗಳನ್ನು ಕೊಟ್ಟು, ತಪ್ಪು ದಾಖಲಾತಿಗಳನ್ನು ಕೊಟ್ಟು ಪಿಂಚಣಿಯನ್ನು ಪಡಿತಿದ್ದೀರಿ, ಅವರ ಪಿಂಚಣಿಗಳು ರದ್ದಾಗತ್ತೆ. ಸುಮಾರು 23,17,000 ಪಿಂಚಣಿದಾರರ ಪಿಂಚಣಿಯನ್ನು ರದ್ದು ಮಾಡುವಂತಹ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಯಾರ ಪಿಂಚಣಿ ರದ್ದಾಗತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿದೆ ವಿವರವಾದ ಮಾಹಿತಿ.
ಕರ್ನಾಟಕ ರಾಜ್ಯದಲ್ಲಿ ಪಿಂಚಣಿ ಪಡೆಯುತ್ತಿರುವ ಸುಮಾರು 23 ಲಕ್ಷಕ್ಕೂ ಹೆಚ್ಚು ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರ ಪಿಂಚಣಿ ರದ್ದಾಗತ್ತೆ. ಈ ಬಗ್ಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಲೇಖನ ಬಂದಿದೆ. ಆ ಲೇಖನದ ಬಗ್ಗೆ
ವಿವರವಾದ ಮಾಹಿತಿಯನ್ನು ಪಡ್ಕೊಳ್ಳೋಣ. ಯಾರೆಲ್ಲ ಪಿಂಚಣಿದಾರರ ಪಿಂಚಣಿಗಳು ರದ್ದಾಗತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿದೆ ಮಾಹಿತಿ. ಬಿಗ್ breakingnews: ರಾಜ್ಯದ 23 ಲಕ್ಷ ಹಿರಿಯ ನಾಗರಿಕರ ವೃದ್ಧಾಪ್ಯ ಪಿಂಚಣಿ ಹಾಗೂ ಸಂಧ್ಯಾ ಸುರಕ್ಷಾ ಪಿಂಚಣಿ ಯೋಜನೆಗಳ ಪಿಂಚಣಿ ರದ್ದಾಗತ್ತೆ ಅನ್ನೋ ವರದಿ ಬಂದಿದೆ. ವೃದ್ಧಾಪ್ಯ ವೇತನ ಹಾಗೂ ಸಂಧ್ಯಾ ಸುರಕ್ಷಾ ಯೋಜನೆಗಳಲ್ಲಿ ಕರ್ನಾಟಕ ಸರ್ಕಾರ ಬಡವರಿಗೆ ಆರ್ಥಿಕವಾಗಿ ಸಹಾಯ ಮಾಡುವಂಥ ಉದ್ದೇಶಕ್ಕಾಗಿ ವೃದ್ಧಾಪ್ಯ ಪಿಂಚಣಿ ಯೋಜನೆ ಹಾಗೂ ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ಜಾರಿಗೆ ತಂದಿತ್ತು. ಆ ಯೋಜನೆಯ ಪಿಂಚಣಿಯನ್ನು ಪ್ರತಿಯೊಬ್ಬರು ಪಡ್ಕೊಳ್ತಾ ಇದ್ದೀರಿ. ಕರ್ನಾಟಕ ಸರ್ಕಾರದ ಸುಮಾರು 23,19,000 ಹಿರಿಯ ನಾಗರಿಕರ ವೃದ್ಧಾಪ್ಯ ಪಿಂಚಣಿ ಹಾಗೂ ಸಂಧ್ಯಾ ಸುರಕ್ಷಾ ಯೋಜನೆ ರದ್ದುಪಡಿಸಿದೆ. ಇದಕ್ಕೆ ಕಾರಣ, ಈ ಯೋಜನೆಯಲ್ಲಿ ಹಲವಾರು ಜನ ಅನರ್ಹರು ಪಿಂಚಣಿ ಪಡೆಯುತ್ತಿದ್ದಾರೆ, ನಿಜವಾಗ್ಲೂ ಪಿಂಚಣಿ ಪಡೆಯಬೇಕಾದವರು ಪಿಂಚಣಿ ಪಡೀತಿಲ್ಲ, ಫೇಕ್ ಅಡ್ರೆಸ್ಸು, ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಪಿಂಚಣಿ ಪಡೀತಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಸರ್ಕಾರವು ತಂತ್ರಜ್ಞಾನ ಹಾಗೂ ಡಾಟಾ ವಿಶ್ಲೇಷಣೆಯ ಮೂಲಕ ಅನರ್ಹರನ್ನು ಗುರುತಿಸಿ ಅವರಿಗೆ ಕೊಡ್ತಾ ಇದ್ದಂಥ ಪಿಂಚಣಿಯನ್ನು ರದ್ದುಪಡಿಸುವಂಥ ಕೆಲಸಕ್ಕೆ ಕೈ ಹಾಕಿದೆ. ಈ ದಾಖಲಾತಿಗಳೊಂದಿಗೆ ಸಮಾಜ ಕಲ್ಯಾಣ ಇಲಾಖೆಗೆ ಸಲ್ಲಿಸಿರುವಂಥ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಸರ್ಕಾರದ ಈ ಕ್ರಮದಿಂದಾಗಿ ಸುಮಾರಷ್ಟು ಜನ ಪಿಂಚಣಿದಾರರಿಗೆ ಪಿಂಚಣಿಗಳು ರದ್ದಾಗತ್ತೆ. ಈ ಪಿಂಚಣಿ ಯೋಜನೆಯಲ್ಲಿ ನಿಮ್ಮ ಹೆಸರುಗಳು ಇದೆಯಾ, ಯಾರ್ಯಾರ್ದು ಪಿಂಚಣಿ ರದ್ದಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಪಟ್ಟಿಯನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಇನ್ನೂ ಅಧಿಕೃತವಾಗಿ ಈ ಪಟ್ಟಿ ಪ್ರಕಟ ಆಗಿಲ್ಲ, ಆದರೆ ಈ ಕೆಳಗಿನ ಪಿಂಚಣಿದಾರರ ಪಿಂಚಣಿಗಳು ಸ್ಥಗಿತ ಆಗತ್ತೆ. ನಿಮ್ಮ ವಯಸ್ಸು 60-65 ವರ್ಷಕ್ಕಿಂತ ಕಡಿಮೆ ಇದ್ದರೆ, ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಪಿಂಚಣಿಯನ್ನು ಪಡಿತಾ ಇದ್ದರೆ ಅವರಿಗೆ ಪಿಂಚಣಿ ರದ್ದಾಗತ್ತೆ. ನೀವು BPL card ಹೊಂದಿರದೇ ಇದ್ದರೆ, ನೀವು APL card ಇದ್ದು BPL card ಇಲ್ಲದೇ ಇರೋರಿಗೂ ಕೂಡ ಪಿಂಚಣಿ ರದ್ದಾಗತ್ತೆ. ನೀವು ಸರ್ಕಾರಿ ನೌಕರರಾಗಿದ್ದರೆ ಅವಾಗ ಕೂಡ ಪಿಂಚಣಿ ರದ್ದಾಗತ್ತೆ. ನಿಮ್ಮ ಕುಟುಂಬದ ಆದಾಯದ ಮಿತಿ ಮೀರಿದಾಗ ಕೂಡ ಪಿಂಚಣಿ ರದ್ದಾಗತ್ತೆ. ಈ ಕೆಳಕಂಡ ಮಾನದಂಡಗಳನ್ನು ಉಪಯೋಗಿಸ್ಕೊಂಡು ಪಿಂಚಣಿ ರದ್ದು ಮಾಡುವಂಥ ಕೆಲಸಕ್ಕೆ ಮಾಡ್ತಾರೆ. ಯಾವ ರೀತಿ ನಾವು ಪರಿಶೀಲನೆಯನ್ನು ಮಾಡ್ಬೋದು, ನಮ್ಮ ಪಿಂಚಣಿ ರದ್ದಾಗತ್ತಾ ಇಲ್ಲ ಅನ್ನೋದನ್ನು ಯಾವ ರೀತಿ ಪರಿಶೀಲನೆ ಮಾಡ್ಬೋದು ಅಂದರೆ, ಸೇವಾ ಸಿಂಧು ಪೋರ್ಟಲ್ WHTTPS sevasindhu.karnataka.gov.inನಲ್ಲಿ ಲಾಗಿನ್ ಆಗಿ ಪರಿಶೀಲನೆ ಮಾಡ್ಬೋದು. ಅಥವಾ ನಿಮ್ಮ ಗ್ರಾಮ ಪಂಚಾಯಿತಿ ಅಥವಾ ನಗರ ಪಾಲಿಕೆ, ಮಹಾನಗರ ಪಾಲಿಕೆಗಳಲ್ಲಿ ಭೇಟಿ ನೀಡಿ ಪರಿಶೀಲನೆ ಮಾಡ್ಬೋದು. ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು ಅಥವಾ ಜಿಲ್ಲಾ ಸಾಮಾಜಿಕ ಭದ್ರತಾ ಕಚೇರಿಯಲ್ಲಿ ಪರಿಶೀಲನೆ ಮಾಡಿ ನಿಮ್ಮದು ಪಿಂಚಣಿ ರದ್ದಾಗಿದೆಯಾ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೋದು. ನಿಮ್ಮ ಪಿಂಚಣಿ ಏನಾದರೂ ತಪ್ಪು ಗ್ರಹಿಕೆಯಿಂದ ನೀವು ನಿಜವಾಗಲೂ ಪಿಂಚಣಿ ಪಡೆಯಲು ಅರ್ಹರಾಗಿದ್ದು ನಿಮ್ಮ ಪಿಂಚಣಿ ಏನಾದರೂ ನಿಲ್ಲಿಸಿದರೆ ಆವಾಗ ನೀವು ಇದನ್ನು ಪುನರ್ ಪರಿಶೀಲನೆಗಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಕೆಳಕಂಡ ದಾಖಲಾತಿಗಳ ಅದಕ್ಕಾಗಿ ಬೇಕಾಗತ್ತೆ. ಆಧಾರ್ ಕಾರ್ಡ್, ವಯಸ್ಸಿನ ದೃಢೀಕರಣ, BPL card, ಕುಟುಂಬದ ಆದಾಯದ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆಯ ವಿವರಗಳನ್ನು ಸಲ್ಲಿಸಿ ನಾವು ಪಿಂಚಣಿ ಪಡೆಯುತ್ತಿರೋದು ಸರಿಯಾಗಿದೆ, ನಾನು ಅರ್ಹನಾಗಿದ್ದೇನೆ ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಸಿ ಪುನರ್ ಪರಿಶೀಲನಾ ಅರ್ಜಿಯ ಮೂಲಕ ಮತ್ತೆ ನೀವು ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ.
ಈ ದಾಖಲಾತಿಗಳೊಂದಿಗೆ ಸಮಾಜ ಕಲ್ಯಾಣ ಇಲಾಖೆಗೆ ಅರ್ಜಿ ಸಲ್ಲಿಸಿ ಅಥವಾ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಸರ್ಕಾರದ ಈ ಕ್ರಮದಿಂದ ನಿಜವಾದ ಬಡವರು, ಹಿರಿಯ ನಾಗರಿಕರಿಗೆ ಮಾತ್ರ ಪಿಂಚಣಿ ಸಿಗತ್ತೆ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ನಿಮ್ಮ ಪಿಂಚಣಿ ರದ್ದಾದರೆ ತಕ್ಷಣ ಕ್ರಮ ಕೈಗೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸ್ಥಳೀಯ ಆಡಳಿತದ ಕಚೇರಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡ್ಕೊಳ್ಬೋದು. ಯಾವ ಕಾರಣಕ್ಕಾಗಿ ಪಿಂಚಣಿ ರದ್ದಾಗತ್ತೆ ಅನ್ನೋದನ್ನು ನೋಡೋದಾದರೆ, ಸರ್ಕಾರವು ಆಧಾರ್ ಡಾಟಾಬೇಸ್, HRMS, ನೌಕರಿ ದತ್ತಾಂಶ, ಆದಾಯ ತೆರಿಗೆ ದಾಖಲಾತಿ, ಕುಟುಂಬದ ದತ್ತಾಂಶಗಳನ್ನು ಪರಿಶೀಲಿಸಿದಾಗ ವಯಸ್ಸನ್ನು ತಪ್ಪಾಗಿ ನಮೂದಿಸಿದವರು, 60 ವರ್ಷಕ್ಕಿಂತ ಕಡಿಮೆ ಇರೋರು, ಕೆಲವೊಂದು ಯೋಜನೆಗೆ 65 ವರ್ಷಕ್ಕಿಂತ ಕಡಿಮೆ ಇರೋರಿಗೆ ಪಿಂಚಣಿ ರದ್ದಾಗತ್ತೆ. ಸರ್ಕಾರಿ ನೌಕರಿ ಮಾಡಿ ನಿವೃತ್ತರಾದವರಿಗೆ ಅಲ್ಲಿ ಪಿಂಚಣಿ ಸಿಗ್ತಾ ಇರುತ್ತೆ. ಅವರು ಇಲ್ಲಿ ಮತ್ತೆ ಪಿಂಚಣಿಗೆ ಸಲ್ಲಿಕೆ ಮಾಡೋಕ್ಕೆ ಬರೋದಿಲ್ಲ, ಅವರಿಗೂ ಕೂಡ ರದ್ದಾಗತ್ತೆ. ಆದಾಯ ತೆರಿಗೆ ಪಾವತಿ ಮಾಡೋರು, APL ಕಾರ್ಡನ್ನು ಹೊಂದಿರುವಂಥವರಿಗೂ ಕೂಡ ಪಿಂಚಣಿ ರದ್ದಾಗತ್ತೆ. ಕುಟುಂಬದ ಒಟ್ಟು ಆದಾಯ ಈ ಯೋಜನೆಗೆ ನಿಗದಿ ಮಾಡಿದ ಆದಾಯಕ್ಕಿಂತ ಜಾಸ್ತಿ ಇದ್ದರೆ ಅಂಥ ಸಮಯದಲ್ಲೂ ಕೂಡ ನಿಮ್ಮ ಪಿಂಚಣಿಗಳು ರದ್ದಾಗತ್ತೆ. ಸತ್ತವರ ಹೆಸರಿನಲ್ಲಿ ಪಿಂಚಣಿ ಪಡೆಯುತ್ತಿರುವವರ ಪಿಂಚಣಿ ಕೂಡ ರದ್ದಾಗತ್ತೆ. ಯಾವ್ಯಾವ ಯೋಜನೆಯಲ್ಲಿ ಸರ್ಕಾರ ಎಷ್ಟೆಷ್ಟು ಪಿಂಚಣಿ ಕೊಡ್ತಾ ಇದೆ ಅಂತ ನೋಡೋದಾದರೆ, ವೃದ್ಧಾಪ್ಯ ಪಿಂಚಣಿ ಯೋಜನೆ ವಯಸ್ಸು 60 ವರ್ಷ ಆಗಿರಬೇಕು, ಅದಕ್ಕಿಂತ ಹೆಚ್ಚಾಗಿರಬೇಕು. BPL card ಹೊಂದಿರುವ ಕುಟುಂಬದವರಿಗೆ ಮಾತ್ರ ಸಿಗತ್ತೆ. ಪಿಂಚಣಿ ಪ್ರತಿ ತಿಂಗಳು 800 ರೂಪಾಯಿ ನೇರವಾಗಿ ಬ್ಯಾಂಕ್ ಖಾತೆಗೆ ಬರುತ್ತೆ. ಇದರಲ್ಲಿ ಸುಮಾರು 21,87,000 ಜನ ಪಿಂಚಣಿದಾರರಿದ್ದಾರೆ. ಸಂಧ್ಯಾ ಸುರಕ್ಷಾ ಯೋಜನೆ, ಇದ್ರ 65 ವರ್ಷ ಅದಕ್ಕಿಂತ ಹೆಚ್ಚಿನ ವಯಸ್ಸಾದವರಿಗೆ ಇದರ ಲಾಭ ಸಿಗತ್ತೆ. BPL ಕಾರ್ಡನ್ನು ಹೊಂದಿರಬೇಕು. ಪಿಂಚಣಿ 1200 ರೂಪಾಯಿ ಪ್ರತಿ ತಿಂಗಳು ಸಿಗತ್ತೆ. ಪ್ರಸ್ತುತ ಈ ಪಿಂಚಣಿದಾರರು 31,33,000 ಅಷ್ಟು ಜನ ಪಿಂಚಣಿದಾರರಿದ್ದಾರೆ. ಈ ಎಲ್ಲ ಪರಿಶೀಲನೆ ಮಾಡಿಕೊಂಡು ನಿಜವಾಗ್ಲೂ ಅನರ್ಹರಿದ್ದರೆ ಅವರ ಪಿಂಚಣಿ ರದ್ದಾಗಲಿ, ಅರ್ಹರಿದ್ದರೆ ಅವರ ಪಿಂಚಣಿಯನ್ನು ರದ್ದು ಮಾಡುವಂಥ ಕೆಲಸಕ್ಕೆ ಸರ್ಕಾರ ಕೈ ಹಾಕಬಾರ್ದು ಅಂತ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ. ಧನ್ಯವಾದ.